ನಮಸ್ಕಾರ ಸ್ನೇಹಿತರೆ ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ಜ್ವಾಲಾಮುಖಿಗೆ ಸ್ವಾಗತ ಸ್ವಾಗತ ಎಲ್ಲ ಸ್ವಸೌಜನ್ಯ ಹೋರಾಟಗಾರಿಗೂ ಸಾಮಾಜಿಕ ಹೋರಾಟಗಾರಿಗೂ ಹೃತ್ಪೂರ್ವಕವಾದ ಸ್ವಾಗತ ನೋಡಿ ಸ್ನೇಹಿತರೆ ದಿನೇಶ್ ದಿನು ಡಿ ಟಾಕ್ಸ್ ದಿನೇಶ್ ದಿನು ಮತ್ತು ಬಿ ಎಲ್ ಆರ್ ಪೋಸ್ಟ್ನ ವರದಿಗಾರರ ಜೊತೆ ಧರ್ಮಸ್ಥಳದ ಹೆಣಹೂತ ಪ್ರಕರಣಕ್ಕೆ ಸಂಬಂಧಪಟ್ಟ ಮತ್ತು ಬ್ಯೂರಿಯಲ್ ಆಗಿರ್ತಕ್ಕಂಥದ್ದು ಆ ಸಹಜ ಸಾವುಗಳ ಬಗ್ಗೆ ಮತ್ತು ಬಾಂಗ್ಲಾ ಗುಡ್ಡದ ರಹಸ್ಯ ಬಗ್ಗೆ ಇಂಚಿಂಚು ಮಾಹಿತಿ ಕೊಡ್ತಾ ಇದ್ದಾರೆ ದಯವಿಟ್ಟು ಧರ್ಮಸ್ಥಳದ ವಿಚಾರ ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಸಹಜಗಳ ಬಗ್ಗೆ ಎಸ್ ಐ ಟಿ ಏನು ತನಿಖೆ ಮಾಡ್ತಾಯಿದೆ ಎಂಬುದರ ಬಗ್ಗೆ ಪ್ರಥಮ ಬಾರಿಗೆ ಸತ್ಯವನ್ನು ಬಿಚ್ಚಿಟ್ಟಿರ್ತಕ್ಕಂಥ ಸತ್ಯವನ್ನು ಬಿಚ್ಚಿ ತೋರಿಸಿರ್ತಕ್ಕಂಥ ಅಥವಾ ಸತ್ಯವನ್ನೇ ಪ್ರಚಾರ ಮಾಡ್ತಕ್ಕಂಥ ಬಿ ಎಲ್ ಆರ್ ಪೋಸ್ಟ್ನ ವರದಿಗಾರ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ ಆ ಹಾಡಿಯ ಈಗ ಆಗ್ತಾ ದಯವಿಟ್ಟು ಕೇಳಿಸ್ಕೊಳ್ಳಿ ದಿನೇಶ್ ಡಿ ಟಚ್ ದಿನೇಶ್ ಜೊತೆ ಬಿ ಎಲ್ ಆರ್ ಫಸ್ಟ್ ಅವರದಿಗಾರ ಮಾತುಕತೆ ಸಂಪೂರ್ಣ ವಿವರ ಕೇಳಿಸ್ಕೊಳ್ಳಿ ನಮಸ್ಕಾರ ಎಲ್ಲ ಹೋರಾಟಗಾರರಿಗೆ ನಮಸ್ಕಾರ ನಮಸ್ಕಾರ ಹೇಗಿದ್ದೀರಿ ಜಗಾಯಣಿ ನಿಮ್ಮನ್ನು ಮಾತಾಡಿಸೋಕ್ಕೆ ಒಂದು ಉದ್ದೇಶ ಇದೆ ಅಂದರೆ ಈ ಬಿಎಲ್ ಆರ್ ಪೋಸ್ಟ್ ಏನಿದೆ ಅದ್ರ ಬಗ್ಗೆ ಬಹಳ ಕುತೂಹಲ ಇದೆ ಜನಗಳಿಗೆ ಅಂದ್ರೆ ನೀವು ಮಾಡುವಂತ ಅಕ್ಯುರೇಟ್ ಆದ ವರದಿಗಳು ವಿಶೇಷವಾಗಿ ಧರ್ಮಸ್ಥಳ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ನೀವು ಮಾಡಿದಂತ ಅಷ್ಟು ಸರಣಿ ಏನು ವರದಿಗಳಿದೆಯಲ್ಲ ಅದು ನನ್ನ ದೃಷ್ಟಿಯಲ್ಲಿ ನಾನು ಪ್ರಾಮಾಣಿಕವಾಗಿ ನಾನು ಹೇಳೋದಾದ್ರೆ ನಿಜವಾದ ಜರ್ನಲಿಸಮ್ ಮಾಡುವಂತ ಕೆಲಸನ ನೀವು ಮಾಡಿದ್ರಿ ಅಂದ್ರೆ ವಿಶೇಷವಾಗಿ ಧರ್ಮಸ್ಥಳ ಪ್ರಕರಣ ಬಂದಾಗ ಎಲ್ಲಾ ಕಡೆ ಬಯಾಸ್ಟ್ ಆದ ವರದಿಗಳು ಅಥವಾ ಕುಕ್ಡ್ ಅಪ್ ಸ್ಟೋರೀಸ್ ಅಥವಾ ಪ್ರೋಪಕಾಂಡ ಸ್ಟೋರೀಸ್ ಎಲ್ಲಾ ಕಡೆ ಎಲ್ಲಾ ತರದ ಮೀಡಿಯಾಗಳಲ್ಲೂ ಬರ್ತಿದ್ದಂತ ಸಂದರ್ಭದಲ್ಲಿ ಬಿ ಎಲ್ ಆರ್ ಪೋಸ್ಟ್ ಅದರಿಂದ ಭಿನ್ನವಾಗಿ ನಿಂತು ವಸ್ತುಸ್ಥಿತಿಯನ್ನ ತೋರಿಸುವಂತಹ ಹೇಳುವಂತಹ ಒಂದು ಕೆಲಸವನ್ನ ಮಾಡ್ಕೊಂತ ಬಂದ್ರಿ ನಾನು ನನ್ನ ಫೇಸ್ಬುಕ್ ನಲ್ಲಿ ಕೂಡ ಬರೆದಿದ್ದೆ ಇವತ್ತು ವಿಶೇಷವಾಗಿ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನಿಜವಾದ ಅಂದ್ರೆ ಮೇನ್ ಸ್ಟ್ರೀಮ್ ಜರ್ನಲಿಸಂ ಮಾಡ್ತಿರೋದೇ ಇರೋದೇ ಪೋಸ್ಟ್ ಅಂತ ಹೇಳಿ ಮೇನ್ ಸ್ಟ್ರೀಮ್ ಸೋಕಾಲ್ಡ್ ಮೇನ್ ಸ್ಟ್ರೀಮ್ ಅಂತ ಹೇಳಿ ನಮ್ಮ ನಾನು ಮಸ್ಟ್ ನಾನು ಏನು ಹೇಳಬೇಕು ಅಂತ ಅಂದ್ರೆ ವಿ ಆರ್ ಜಸ್ಟ್ ಡೂಯಿಂಗ್ ರೈಟ್ ಜರ್ನಲಿಸಂ ಅಷ್ಟೇ ನಿಮ್ದು ಪ್ರಶಂಸೆಗೆ ಥ್ಯಾಂಕ್ ಯು ಬಟ್ ದಿಸ್ ಇಸ್ ವಾಟ್ ಟ್ರೂ ಜರ್ನಲಿಸಮ್ ಈಸ್ ಹ್ಮ್ ಹ್ಮ್ ನಾನ್ ನಿಮ್ಗೆ ಈ ಸಂದರ್ಭದಲ್ಲಿ ಒಂದು ಥ್ಯಾಂಕ್ಸ್ ಕೂಡ ಹೇಳ್ಬಿಡ್ಬೇಕು ಯಾಕೆಂತಂದ್ರೆ ನಾನು ಈ ದಿನು ಟಾಕ್ಸ್ ನಾನು ಶುರು ಮಾಡಿ ತುಂಬಾ ದಿನಗಳೇನಾಗಿಲ್ಲ ಅಂದ್ರೆ ನಾನು ಮಾರ್ಚ್ ತಿಂಗಳಲ್ಲ ಶುರು ಮಾಡಿದೆ ಕಳೆದ ವರ್ಷ ಅದಾದ ನಂತರ ಆ ನಾನ್ ಬೀಲರ್ ಪೋಸ್ಟ್ ನ ಗಮನಿಸ್ ಶುರು ಮಾಡಿದ್ದು ನಿಮ್ಮ ಧರ್ಮಸ್ಥಳದಲ್ಲಿ ಎಸ್ ಐ ಟಿ ಕಾಲಿಟ್ಟ ನಂತರ ಬಂದಂತ ನಿಮ್ಮ ವರದಿಗಳು ನೋಡಿ ಅದ್ರಿಂದ ಅದ್ರ ಮೂಲಕ ನನಗೆ ಆಗಿದ್ದು ನಾನು ನನ್ನ ಎಷ್ಟೋ ವಿಡಿಯೋಗಳಲ್ಲಿ ನಮ್ಮ ವೀಕ್ಷಕರಿಗೆ ಚೆನ್ನಾಗಿ ಗೊತ್ತಿದೆ ಬಿಲಾರ್ ಪೋಸ್ಟ್ ನ ಕೋಟ್ ಮಾಡಿ ನಾನು ಮಾತಾಡ್ತಾ ಇದ್ದೆ ಆಮೇಲೆ ಆ ಕೋಟ್ ಮಾಡೋದಕ್ಕೆ ನಾನು ಕಾರಣನೂ ಕೂಡ ಹೇಳ್ತಾ ಇದ್ದೆ ಅಂದ್ರೆ ಇಲ್ಲಿ ಬಂದಂತ ಸುದ್ದಿ ತುಂಬಾ ವಸ್ತುನಿಷ್ಠವಾಗಿರುತ್ತೆ ಆಮೇಲೆ ಸತ್ಯವನ್ನ ಹೇಳುವಂತ ಕೆಲಸ ಮಾಡ್ತಾ ಬಂದಿದ್ರಿ ನೀವು ಆ ಕಾರಣದಿಂದಾಗಿ ಅನಿವಾರ್ಯವಾಗಿ ನಿಮ್ಮನ್ನ ಕೋಟ್ ಮಾಡಲೇಬೇಕಾದಂತ ಸ್ಥಿತಿ ಕೂಡ ಬರ್ತಾ ಇತ್ತು ನನಗೆ ಅಂತಲ್ಲ ಬಹಳಷ್ಟು ಜನ ಯೂಟ್ಯೂಬರ್ಗಳು ನಿಮ್ಮ ವರದಿಗಳನ್ನ ಇಟ್ಕೊಂಡು ಸ್ಟೋರೀಸ್ ಮಾಡಿದ್ದು ಕೂಡ ಗಮನಿಸಿದ್ದೀನಿ ಆ ಕಾರಣಕ್ಕಾಗಿ ನಿಮ್ಗೊಂದು ಥ್ಯಾಂಕ್ಸ್ ಕೂಡ ನಾನು ಮೊದ್ಲೇ ಹೇಳ್ಬಿಡ್ತೀನಿ ಈಗಲ್ ನೀವು ನನಗೆ ಗೊತ್ತಿರೋ ಪ್ರಕಾರ ನೀವು ಬೇರೆ ಬೇರೆ ಮೇನ್ ಸ್ಟ್ರೀಮ್ ಇಂಗ್ಲಿಷ್ ಪತ್ರಿಕೆಗಳಲ್ಲಿ ಕೆಲಸ ಮಾಡಿದವರು ಅಲ್ಲಿಂದ ಹೊರಗೆ ಬಂದು ನೀವೇ ಒಂದು ವೆಬ್ ಪೋರ್ಟಲ್ ಮಾಡ್ಬೇಕು ನ್ಯೂಸ್ ಪೋರ್ಟಲ್ ಮಾಡಬೇಕು ಅನ್ನೋ ಆಸಕ್ತಿ ಯಾಕೆ ಆ ಒಂದು ನನಗೆ ಜರ್ನಲಿಸಮ್ ಬಿಟ್ಟು ಬೇರೆ ಕೆಲಸ ಮಾಡಕ್ ಬರೋದಿಲ್ಲ ಮುಖ್ಯವಾಗಿ ಇನ್ನೊಂದು ಯಾಕಂತಂದ್ರೆ ಈಗ ನಾನು ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಇದ್ದಾಗ ಹಲವಾರು ವರದಿಗಳನ್ನ ನಮ್ಗೆ ಮಾಡಕ್ಕೆ ಆಗಿಲ್ಲ ನಾನು ಎಲ್ಲಾನು ಮಾಡೋಕೆ ಆಗಿಲ್ಲ ಅಂತಲ್ಲ ಹಲವಾರು ಕೆಲವಾರು ವರದಿಗಳು ನನ್ನ ಎಕ್ಸಾಂಪಲ್ ಅಲ್ಲಿ ಹಲವಾರು ವರದಿಗಳು ಮಾಡೋಕ್ಕೆ ಆಗಿಲ್ಲ ಬಿಕಾಸ್ ಆಫ್ ಸೆವರಲ್ ಕನ್ಸ್ಟ್ರೆಂಟ್ಸ್ ಅಡ್ವರ್ಟೈಸ್ಮೆಂಟ್ ಕನ್ಸ್ಟ್ರೆಂಟ್ಸ್ ಇರ್ಬೋದು ಅಥವಾ ಇನ್ನಿತರ ಯಾವುದೇ ಪ್ರೆಷರ್ ಪ್ರೆಷರ್ಗಳಿರ್ಬೋದು ಅವಾಗ ಬಹಳ ನಮಗೆ ನೋವು ಬೇಜಾರು ಅದೆಲ್ಲ ಆಗ್ತಾ ಇತ್ತು ಏನೋ ಕಾರಣದಿಂದಾಗಿ ನಾನು ಮೈನ್ ಸ್ಟ್ರೀಮ್ ಮೀಡಿಯಾದಿಂದ ಹೊರಗಡೆ ಬಂದೆ ಹೊರಗಡೆ ಬಂದಾದಾಗ ಯಾಕೆ ನಾವೇ ನಾನೇ ಮಾಡಬಾರ್ದು ಅಂದ್ರೆ ಒಂದು ನಾಲ್ಕರು ಸ್ನೇಹಿತರು ಸೇರ್ಕೊಂಡು ಯೋಚನೆ ಮಾಡಿದಾಗ ನಾವೇ ಯಾಕೆ ಮಾಡಬಾರ್ದು ಆ ಅವಾಗ ನಮ್ ನಮ್ಗೆ ನಮಗೆ ಏನು ಬೇಕು ಅದನ್ನ ವಸ್ತುನಿಷ್ಠವಾಗಿ ಬರೆಯಕ್ಕಾಗತ್ತೆ ಆಮೇಲೆ ಬರ್ದಿರೋದು ಮೈನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಬರೆದ್ರೆ ಮಾತ್ರ ಜನ ಓದಲ್ಲ ಕಂಟೆಂಟ್ ಚೆನ್ನಾಗಿದ್ರೆ ವಸ್ತುನಿಷ್ಠವಾಗಿ ನಾವು ಬರೆದ್ರೆ ಎಲ್ಲರೂ ಅದನ್ನ ನೋಡ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ನಾವು ಅದನ್ನ ಶುರು ಮಾಡಿದ್ದು ಬೇಸಿಕಲಿ ನಮ್ಗೆ ಯಾರು ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಏನು ಹೇಳ್ತಾ ಇಲ್ಲ ಅದನ್ನ ನಾವು ಹೇಳಬೇಕು ಅನ್ನೋ ಒಂದು ಮೋಟೋ ಇಟ್ಕೊಂಡು ಶುರು ಆರ್ ಪೋಸ್ಟ್ ಓಕೆ ಅಂದ್ರೆ ಈಗ ಏನಾಗಿದೆ ಅಂದ್ರೆ ಈ ಪ್ಯಾರಲಲ್ ಮೀಡಿಯಾಗಳಿಗೆ ಸಂಬಂಧಪಟ್ಟಂತೆ ಈ ಎಮರ್ಜಿಂಗ್ ಮೀಡಿಯಾ ಏನಿದೆ ಅದು ಅದು ಹುಟ್ಕೊತರದೇ ನೀವು ಹೇಳ್ತಾರ ಈ ತರದ ಮಾತುಗಳು ಬಹಳಷ್ಟು ಜನ ಇದೆ ತರನೆ ಅಂದ್ರೆ ಎಲ್ಲ ಒಂದ್ ಕಡೆ ಕಟ್ ಹಾಕಿದಂತ ಸ್ಥಿತಿ ಇರುತ್ತೆ ಅಲ್ಲಿ ಸ್ಟೋರೀಸ್ ಸ್ಕ್ರೂಟನೈಸ್ ಆಗತ್ತೆ ಇನ್ನೇನೋ ಆಗತ್ತೆ ಅದ್ರ ಸ್ವರೂಪ ಬದಲಾಗುತ್ತೆ ಏನೋ ಕಾರಣಕ್ಕಾಗಿ ಹೊರಗ್ ಬಂದು ಇಂಡಿಪೆಂಡೆಂಟ್ ಜರ್ನಲಿಸಮ್ ಅನ್ನು ಮಾಡುವಂತದ್ದನ್ನು ನೋಡಿದಿವಿ ಅದೇ ತರದ್ದು ನೀವು ಕೂಡ ಮಾಡಿದೀರಾ ಬಟ್ ಸಮಸ್ಯೆ ಏನಂದ್ರೆ ತುಂಬಾ ದೊಡ್ಡ ಸವಾಲುಗಳು ಕೂಡ ಇರುತ್ತೆ ಈ ತರದ ಮೀಡಿಯಾನ ಮಾಡುವ ಇಂಡಿಪೆಂಡೆಂಟ್ ಮೀಡಿಯಾ ಮಾಡುವಂತ ಸಂದರ್ಭದಲ್ಲಿ ಅದನ್ನ ರೀಚ್ ಮಾಡ್ಸೋದಾಗಿರ್ಬೋದು ಅದಕ್ಕೆ ಆ ಅದನ್ನ ಒಂದ್ ನೆಲೆ ನಿಲ್ಸೋದೆಲ್ಲ ಇದೆಯಲ್ಲ ಇವತ್ತಿನ ಕಾಲದಲ್ಲಿ ಬಾಳ ಕಷ್ಟದ ಕೆಲಸ ಆದ್ರು ಆ ಚಾಲೆಂಜಸ್ ನೀವು ಹೆಂಗೆ ಫೇಸ್ ಮಾಡಿದ್ರಿ ಅಂತ ಈಗ ಆ ಪ್ರಥಮವಾಗಿ ನಾನ್ ಏನ್ ಹೇಳ್ಬೇಕು ಅಂತಂದ್ರೆ ನಾನು ನಾವು ಶುರು ಮಾಡಿದ್ದು ವೆಬ್ಸೈಟ್ ಜುಲೈ ಆ ಜೂನ್ ಹದಿನೈದಕ್ಕೆ ಶುರು ಮಾಡಿದ್ದು ಆ ಪ್ರಾರಂಭದಲ್ಲಿ ರೆಗ್ಯುಲರ್ ಕಂಟೆಂಟ್ ಏನಿದೆ ಅದನ್ನೆಲ್ಲ ತುಂಬಿಸಿ ಕೆಲವಾರು ಬೆಂಗಳೂರು ಸುದ್ದಿಗಳು ನಾಲ್ಕಾರು ಬೆಂಗಳೂರು ಸುದ್ದಿಗಳನ್ನ ಒಳ್ಳೆ ಒಳ್ಳೆ ಸುದ್ದಿಗಳನ್ನ ಹಾಕಕ್ಕೆ ಶುರು ಮಾಡಿದ್ವಿ ಅದು ಯಾಕೋ ಗೊತ್ತಿಲ್ಲ ಅದೇ ಸಮಯಕ್ಕೆ ನಮಗೆ ಧರ್ಮಸ್ಥಳದ ಇದು ಬಂತು ಯಾವುದು ಎಸ್ಐಟಿ ಬಂತು ಆಮೇಲೆ ನಾನು ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಮಾಡ್ತಾ ಇದ್ದವನು ಕ್ರೈಮ್ ಅನ್ನು ಬಹಳ ಮಾಡ್ತಾ ಇದ್ದೆ ಸೊ ನಮ್ಗೆ ಆಬ್ವಿಯಸ್ಲಿ ನನ್ಗೆ ಬಹಳ ಇಂಟ್ರೆಸ್ಟ್ ಅದನ್ನ ಬರೆಯೋದ್ರಲ್ಲಿ ಆಮೇಲೆ ನಮ್ಗೆ ಐ ಪಿ ಎಸ್ ಸರ್ಕಲ್ ಗಳಲ್ಲೂ ಬಹಳ ಪರಿಚಯಗಳು ಎಲ್ಲ ಇರೋದ್ರಿಂದ ಯಾಕೆ ಇದನ್ನ ಬಗ್ಗೆ ಬರಿಬಾರ್ದು ಇದನ್ನ ಬಹಳ ಡೀಪ್ ಆಗಿ ಬರೆಯೋಣ ಅಂತ ಬರೆಯ ಹೊರಟೆ ನೀವು ನನಗೆ ಊಹೆ ಮಾಡಕ್ಕೆ ಆಗಿರ್ಲಿಲ್ಲ ಅಂದ್ರೆ ನನಗೆ ಆಶ್ಚರ್ಯ ಏನಂತಂದ್ರೆ ನಮ್ಮ ಆ ಟಾರ್ಗೆಟ್ ಏನಿದ್ದಿದ್ದು ಬೆಂಗಳೂರು ಮತ್ತೆ ಕರ್ನಾಟಕದಾದ್ಯಂತ ಸುದ್ದಿಗಳನ್ನು ಬರೆದ್ರೆ ಒಂದು ಆರು ತಿಂಗಳಲ್ಲಿ ನಾವು ಒಂದು ಒಂದು ಲಕ್ಷ ವ್ಯೂಸ್ ನಾವು ರೀಚ್ ಮಾಡಬೇಕು ಅಟ್ಲೀಸ್ಟ್ ಫಿಫ್ಟಿ ತೌಸಂಡ್ ವ್ಯೂಸ್ ನಾವು ರೀಚ್ ಮಾಡಬೇಕು ಬಿಕಾಸ್ ನಾವು ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಪ್ರೆಸೆನ್ಸ್ ಇಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಪ್ರೆಸೆನ್ಸ್ ಇನ್ಸ್ಟಾಗ್ರಾಮ್ ಪೇಜ್ ಇದೆ ಯೂಟ್ಯೂಬ್ ಒಂದು ಚಾನೆಲ್ ಇದೆ ಮತ್ತೆ ಅದೇ ಅದೇ ಎರಡು ಮಾತ್ರ ಮತ್ತೊಂದು ಟ್ವಿಟರ್ ಇದೆ ಟ್ವಿಟ್ಟರು ಇವಾಗ ಒಂದು ಸ್ವಲ್ಪ ಬದಲಾವಣೆಗಳಾಗಿದೆ ಸೊ ಅದ್ರ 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 ಅದ್ರಲ್ಲಿ ಯಾವ್ದ್ರಲ್ಲೂ ನಾವು ಯಾವ್ದನ್ನು ನಮ್ಮ ಬಿ ಎಲ್ ಆರ್ ಪೋಸ್ಟ್ನ ಪ್ರಮೋಟ್ ಮಾಡಿಲ್ಲ ಸೊ ನಮ್ಮ ಟಾರ್ಗೆಟ್ ಇದ್ದಿದ್ದು ಒಂದು ಐವತ್ತು ಸಾವಿರ ವ್ಯೂಸ್ ಬರ್ಬೋದು ಆಮೇಲೆ ಒಂದು ಒಂದು ಲಕ್ಷ ವ್ಯೂಸ್ ಯಾವಾಗ ಬರುತ್ತೆ ಒಂದು ವರ್ಷ ಆದ್ಮೇಲೆ ಮತ್ತೆ ನಾವು ಸೋಷಿಯಲ್ ಮೀಡಿಯಾ ಪ್ರೆಸೆನ್ಸ್ ತರ್ಬೋದು ಪ್ರೆಸೆನ್ಸ್ ಮಾಡಬೇಕು ಅಂತ ಬಟ್ ಆಶ್ಚರ್ಯ ಏನಂತಂದ್ರೆ ಆರೇ ತಿಂಗಳಲ್ಲಿ ನಮ್ಮ ವ್ಯೂಸು ಒಂಬತ್ತು ಲಕ್ಷ ಆಗಿದೆ ಆಮೇಲೆ ಟೋಟಲ್ ಎಂಗೇಜ್ಮೆಂಟ್ ಟೂ ಮಿಲಿಯನ್ ರೀಚ್ ಆಗಿದೆ ಸೊ ವಿದೌಟ್ ಸೋಷಿಯಲ್ ಮೀಡಿಯಾ ಈ ವಿದೌಟ್ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಪ್ರಮೋಷನ್ ಮಾಡ್ದೇನೆ ಈ ರೀತಿ ಕಂಟೆಂಟ್ ಬಂದಾಗ ನನಗೆ ಅದ್ಯಾವುದು ಚಾಲೆಂಜ್ ಅಂತ ಅನಿಸಿಲ್ಲ ಆದರೆ ಮುಂದಕ್ಕೆ ಇವಾಗ ಏನೋ ಮೇ ಬಿ ಫಾರ್ ಅ ರೀಸನ್ ದ್ಯಾಟ್ ಧರ್ಮಸ್ಥಳದ ವಿಚಾರವಾಗಿ ಎಲ್ಲರೂ ಅದನ್ನು ಓದ್ತಾ ಇರೋ ಕಾರಣಕ್ಕಾಗಿ ನಮಗೆ ಆ ಥರ ವ್ಯೂಸ್ ಬಂದಿರೋದು ಬಂದಿರೋದ್ರಿಂದ ಮುಂದಕ್ಕೆ ನಮಗೆ ಆ ಚಾಲೆಂಜಸ್ ಇರ್ಬೋದು ಆ ಚಾಲೆಂಜಸ್ ಇನ್ನೂ ನಾವು ನಿಜವಾಗಿ ಹೇಳ ನಿಜವಾಗಿ ಹೇಳ್ಬೇಕು ಅಂತಂದ್ರೆ ಆ ಚಾಲೆಂಜಸ್ನ ನಾವು ಇನ್ನೂ ಫೇಸ್ ಮಾಡಿಲ್ಲ ಬಟ್ ಇವಾಗ ಏನು ನಾವು ತಯಾರಿ ಮಾಡ್ಕೋತಾ ಇದ್ದೀವಿ ಅಂತಂದ್ರೆ ಒಂದು ಸೋಷಿಯಲ್ ಮೀಡಿಯಾ ಟೀಮನ್ನ ಬಿಲ್ಡ್ ಮಾಡಬೇಕು ಆ ಸೋಷಿಯಲ್ ಮೀಡಿಯಾ ಟೀಮನ್ನ ಬಿಲ್ಡ್ ಮಾಡಿ ಯಾವ ತರ ಅಂದ್ರೆ ವಿಭಿನ್ನವಾಗಿ ನಾವು ಒಂದು ಸುದ್ದಿಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬಿತ್ತರ ಮಾಡಬೇಕು ಅನ್ನೋ ಆಲೋಚನೆಗಳು ಇವಾಗ ಶುರುವಾಗಿದೆ ಓಕೆ ಓಕೆ ನೀವು ಹೇಳಿದ ಕೂಡ ರಿಲೇಟ್ ಮಾಡಿ ನೋಡ್ಕೊಳ್ಳೋದಾದ್ರೆ ನಾವು ಚಾನೆಲ್ ಶುರು ಸಂದರ್ಭದಲ್ಲಿ ನನ್ ಬೇಕಾದಷ್ಟು ಸಬ್ಜೆಕ್ಟ್ ಗಳ್ ನಮ್ದೇ ಒಂದು ಡಿಜಿಟಲ್ ಮೀಡಿಯಾ ಇತ್ತು ಅಲ್ಲೂ ಕೂಡ ನಾವು ಮಾತಾಡ್ತಾ ಇದ್ವಿ ಅದು ಈ ಚಾನಲ್ ಅನ್ನ ಮಾಡೋ ಸಂದರ್ಭದಲ್ಲೂ ಬೇರೆ ಬೇರೆ ಸೋಷಿಯಲ್ ಇಶ್ಯೂಸ್ ಪೊಲಿಟಿಕಲ್ ಇಶ್ಯೂಸ್ ಕ್ರೈಮ್ ಸಂಬಂಧಪಟ್ಟಿದ್ದು ಎಲ್ಲಾನು ಮಾಡ್ಬೇಕು ಅನ್ನುವಂತ ಒಂದು ಉದ್ದೇಶ ಇಟ್ಕೊಂಡ್ ಮಾಡುದ ಆದ್ರೆ ಈ ನೀವ್ ಹೇಳ್ದಂತೆ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತ ಎಸ್ ಐ ಟಿ ತನಿಖೆ ಆಗ್ಬೋದು ಅದ್ರ ಸುತ್ತಮುತ್ತ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಒಂದ್ಸಲ ಅದು ಒಳಗಡೆ ಹೋದ ನಂತರ ಅದು ಎಳ್ಕೋಂತ ಹೋಗ್ಬಿಡ್ತದು ಅದು ನಾನೊಂದ್ ಐದ್ ಹತ್ತು ವಿಡಿಯೋ ಮಾಡ್ಬೋದು ಅಂದ್ಕೊಂಡಿದ್ನೇನೋ ನೂರು ವಿಡಿಯೋ ದಾಟಿ ಹೋಗ್ಬಿಡ್ತದು ಅಹ್ ನೀವು ಕೂಡ ಅಂದ್ರೆ ಸತತವಾಗಿ ಸತತವಾಗಿ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತ ಎಸ್ ಐ ಟಿ ತನಿಖೆಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಗಳನ್ನ ಮಾಡ್ತಾ ಇದ್ರಿ ಹೌದು ಯಾರಿಗೂ ಸಿಗ್ಲಾರ ಸುದ್ದಿಗಳು ಬಿ ಎಲ್ ಆರ್ಟ್ ಹೆಂಗ್ ಸಿಗುತ್ತೆ ಪ್ರಶ್ನೆ ಎಲ್ಲರ ಉತ್ತರ ಈಗ ಸಿ ನಿಮಗೆ ಯಾವಾಗ ಸುದ್ದಿಗಳು ಅಕ್ಯುರೇಟ್ ಸುದ್ದಿಗಳು ಸಿಗುತ್ತೆ ಅಂತಂದ್ರೆ ನಿಮಗೆ ಆ ಆಕ್ಸೆಸ್ ಇದ್ದಾಗ ಸುದ್ದಿ ಎಲ್ಲಿ ಸಿಗುತ್ತೆ ಆ ಮೂಲ ನಮಗೆ ಆಕ್ಸೆಸ್ ಇರಬೇಕು ನಾನು ಇಷ್ಟೇ ಹೇಳಕ್ ಬಯಸ್ತೀನಿ ಆ ಆಕ್ಸೆಸ್ ನಮಗಿದೆ ಬಿ ಎಲ್ ಆರ್ ಪೋಸ್ಟ್ ಗೆ ಆ ಕಾರಣಕ್ಕಾಗಿ ನಮ್ಗೆ ಆ ಸುದ್ದಿ ಸಿಗ್ತಾ ಇದೆ ಬಟ್ ನಮ್ಗೆ ಯಾರು ಏನು ಅನ್ನೋದನ್ನ ನಾವು ಹೇಳಕ್ ಬರಲ್ಲ ನೀವು ಜರ್ನ ನೀವು ನೀವು ದಿಗ್ಗಜರು ಅಲ್ಲಿ ನಮ್ಗಿನ್ನ ನಮ್ಮ ನಮ್ಮ ಸೋರ್ಸ್ಗಳನ್ನ ನಾವು ಹೆಸರುಗಳನ್ನ ನಾವು ಹೇಳಕ್ಕೆ ಬರೋದಿಲ್ಲ ಬಟ್ ನಮಗೆ ಆ ಇದೆ ಎಲ್ ಯಾರಿಂದ ಸುದ್ದಿ ಸಿಗುತ್ತೆ ಆ ಆಕ್ಸೆಸ್ ಇರೋದ್ರಿಂದ ಬೇರೆ ಬೇರೆಯವ್ರಿಗೆ ಆ ಆಕ್ಸೆಸ್ ಇಲ್ಲದೆ ಇರೋದ್ರಿಂದ ಭಾಳವಾಗಿ ನಮಗೆ ಅಕ್ಯುರೇಟ್ ಆಗಿ ಸುದ್ದಿಗಳು ಸಿಗ್ತಾ ಇದೆ ಫಾರ್ ಎಕ್ಸಾಂಪಲ್ ಕೆಲವರು ನಮಗೆ ಏನು ಹೇಳಿದ್ರು ಇದರಲ್ಲಿ ಬರೋದು ಸತ್ಯ ಇಲ್ಲ ಅಂತ ಒಂದು ಎರಡು ಎಕ್ಸಾಂಪಲ್ ಎಕ್ಸಾಂಪಲ್ನ ನಾನು ಕೊಡಕ್ ಬಯಸ್ತೀನಿ ಒಂದು ಬಂಗ್ಲೆಗುಡ್ಡನಲ್ಲಿ ಯಾವಾಗ ತಲೆಬ್ರೋಡೆಗಳು ಏನು ಸಿಕ್ತು ಅಂತ ಗೊತ್ತಾಯ್ತು ನಮಗೆ ನಾವು ಅದನ್ನ ಬರೆದ್ವಿ ಎಲ್ರೂ ಹೇಳಿದ್ರು ಅದು ಇಲ್ಲ ಸುಳ್ಳು ಹಾಗೆ ಹೀಗೆ ಮತ್ತೊಂದು ಅಂತ ಬಟ್ ಅದಾದ್ಮೇಲೆ ಎಸ್ ಐ ಟಿ ಅಲ್ಲಿ ಹೋಗಿ ಅಲ್ಲಿ ಅಲ್ಲುನು ಮತ್ತೆ ಶೋಧ ಮಾಡಿ ಮತ್ತೆ ಏಳೆಂಟು ತಲೆಬಿರುಡೆಗಳು ಮತ್ತೆ ನೂರಾರು ಫೋನ್ಗಳನ್ನ ಮೂಳೆಗಳನ್ನ ಅವರು ತೆಗೆದ್ರು ಅದೊಂದು ಅದನ್ನು ಸತ್ಯ ಆಯ್ತು ಆಮೇಲೆ ಇನ್ನೊಂದು ಎಲ್ಲರೂ ಇದನ್ನ ಮುಖ್ಯವಾಗಿ ಇದು ಟೆಕ್ನಿಕಲಿ ನಾನು ಮಾತಾಡ್ತಾ ಇದ್ದೀನಿ ಮುಖ್ಯವಾಗಿ ಎಲ್ ಬಹಳ ಮಂದಿ ಭಾಳ ನ್ಯೂಸ್ ಪೇಪರ್ ಇನ್ಕ್ಲೂಡಿಂಗ್ ದೊಡ್ಡ ದೊಡ್ಡ ಹೆಸರು ಬೇಡ ದೊಡ್ಡ ದೊಡ್ಡ ಪತ್ರಿಕೆಗಳು ಚಾರ್ಜ್ ಶೀಟ್ ಅಂತ ಅಂತು ಯಾವುದನ್ನ ಎಸ್ ಐ ಟಿ ಏನು ವರದಿ ಹಾಕಿದ್ರು ಅದನ್ನ ಚಾರ್ಜ್ ಶೀಟ್ ಅಂತ ಅಂತು ನಾವು ಎಸ್ ಐ ಟಿ ವರದಿ ಕೊಡುವ ಮೊದಲೇನೆ ಅದನ್ನ ಅದು ಕಂಪ್ಲೇಂಟ್ ರಿಪೋರ್ಟ್ ಅವ್ರು ಸಬ್ಮಿಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಮೊದಲೇ ಬರ್ದಿದ್ವಿ ಅದು ಕಂಪ್ಲೇಂಟ್ ರಿಪೋರ್ಟ್ ಅಂತ ಆಮೇಲೆ ಮತ್ತೆ ಎಲ್ಲರೂ ನಮೇನ್ ಕ್ಲೇಚರ್ ಏನಿದೆ ಕನ್ನಡದಲ್ಲಿ ಹೇಳ್ತಾರೆ ಪದ ಪದವನ್ನ ಮತ್ತೆ ಅವರು ಮತ್ತೆ ಬದಲಾವಣೆ ಮಾಡ್ಕೊಂಡು ಬಂದ್ರು ಸೊ ಈ ತರ ನಾನು ಹೇಳ್ತಾ ಹೋದ್ರೆ ಸುಮಾರ್ ಎಕ್ಸಾಂಪಲ್ಸ್ ಇದೆ ಬಹಳಷ್ಟು ವಿಷಯಗಳಲ್ಲಿ ಮಿಸ್ಗೈಡ್ ಆಗಿ ಆಗುವಂತ ಸುದ್ದಿಗಳನ್ನ ಪ್ರಸಾರ ಮಾಡ್ತಿದ್ದಾಗ ಬೇರೆ ಮಾಧ್ಯಮಗಳು ನೀವು ಅದೆಲ್ಲ ಇದು ಅಂತ ಹೇಳಿ ಚೆನ್ನಾಗಿ ಅದನ್ನ ಹೇಳ್ತಾ ಇದ್ರಿ ಅದೇ ಸತ್ಯ ಆಗಿರ್ತಿತ್ತು ಆಮೇಲೆ ಇನ್ನೊಂದು ಮತ್ತೊಂದು ನಾನು ಏನು ಸ್ಪಷ್ಟಪಡಿಸ್ತಾ ಇದ್ದೀನಿ ಅಂತಂದ್ರೆ ನಾವು ಬಹಳ ನ್ಯೂಟ್ರಲ್ ಆಗಿ ಸುದ್ದಿಯನ್ನು ಬರಿತಾ ಇದೀವಿ ನಾವು ಎಲ್ಲೂನು ಯಾರ ಪರವಾಗಿನೋ ಯಾರ ವಿರೋಧವಾಗಿನೋ ಸುದ್ದಿಯನ್ನು ಬರಿತಾ ಇಲ್ಲ ಇನ್ವೆಸ್ಟಿಗೇಷನ್ ನಲ್ಲಿ ಏನ್ ಆಗ್ತಾ ಇದೆ ಇನ್ವೆಸ್ಟಿಗೇಷನ್ ಅಲ್ಲಿ ಏನ್ ಕಂಡು ಬಂದಿದೆ ಆಮೇಲೆ ಈಗ ಏನ್ ವರದಿ ಕೊಟ್ಟಿದ್ದಾರೆ ಆ ವರದಿನಲ್ಲಿ ಏನಿದೆ ಏನ್ ಏನ್ ಬರ್ದಿದ್ದಾರೆ ಅದಷ್ಟೇ ನಾವು ಬಿತ್ತರ ಮಾಡ್ತಾ ಇದ್ದೀವಿ ಹೊರತುಪಡಿಸಿ ಯಾವುದೇ ಒಪಿನಿಯನ್ನು ಆಗ್ಲಿ ಅಥವಾ ಇನ್ಯಾರನು ಇದು ಮಾಡೋದಾಗ್ಲಿ ಆ ತರದ್ ನಾವು ಯಾವುದು ಮಾಡ್ತಾ ಇಲ್ಲ ನೈಜತೆ ಏನಿದೆ ಅದನ್ನ ಮಾತ್ರ ಪ್ರೆಸೆಂಟ್ ಮಾಡ್ತಾ ಇದೀವಿ ಅದು ನಿಮಗೂ ಅಂದ್ರೆ ನೀವು ಓದ್ದಾಗ ಅದು ಗೊತ್ತಾಗಿರುತ್ತೆ ಎಸ್ ಎಸ್ ನಾನು ನನ್ನ ಹಳೆ ಪ್ರಶ್ನೆಗೆ ಮತ್ತೆ ವಾಪಸ್ ಹೋಗ್ತೀನಿ ಅಂದ್ರೆ ನೀವ್ ಹೇಳಿದ್ರಿ ಸೋರ್ಸ್ ಆಫ್ ಇನ್ಫಾರ್ಮೇಶನ್ ಅದನ್ನ ಮಾಡಲ್ಲ ಓಕೆ ಸರಿ ನನಗೆ ಇರುವಂತ ಒಂದು ಸಂತೋಷ ಏನೊಂದು ಬಿ ಎಲ್ ಆರ್ ಪೋಸ್ಟ್ ಪಟ್ಟಂತೆ ನೀವು ಈ ಪ್ರಕರಣ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹಳ ಜನ ಬಹಳ ಸ್ಟೇಕ್ ಹೋಲ್ಡರ್ಸ್ ಇದಾರೆ ಅಂದ್ರೆ ಇಲ್ಲಿ ಬೇರೆ ಬೇರೆ ಹಂತದಲ್ಲಿ ಒಂದು ಹೋರಾಟಗಾರ ಒಂದ್ ಕಡೆ ಇದ್ದಾರೆ ಕಂಪ್ಲೇನೆಂಟ್ಸ್ ಒಂದ್ ಕಡೆ ಇನ್ನೊಂದ್ ಕಡೆ ಎಸ್ ಐ ಟಿ ಇನ್ನೊಂದ್ ಕಡೆ ಪೊಲೀಸು ಮತ್ತೆ ಸಾಕ್ಷಿಗಳು ಕಡೆ ಎಲ್ಲಾ ವಲಯದ ಸುದ್ದಿಗಳನ್ನು ನೀವು ಅದನ್ನ ಎಷ್ಟು ಚೆನ್ನಾಗಿ ಅದನ್ನ ಗ್ರಹಿಸಿ ಅಥವಾ ಅದನ್ನ ಬರದ್ರಿ ಅನ್ನೋದು ನನಗೆ ಬಹಳ ಮುಖ್ಯ ಅನ್ಸುತ್ತೆ ಅಂದ್ರೆ ಉದಾಹರಣೆಗೆ ನಿತಿನ್ ದೇವಾಡಿಗ ಕೇಸ್ ಆಗಿರ್ಬೋದು ಯಾರು ಕೂಡ ಮುಟ್ಟಲಾದಂತದ್ದು ಜನಗಳನ್ನೂ ಕೂಡ ನೀವು ಮುಟ್ಟಿ ಅದನ್ನ ಸುದ್ದಿ ಮಾಡಿದ್ರಿ ಆ ಅದು ಒಂದ್ ರೀತಿ ಪರಿಪೂರ್ಣವಾಗಿ ಒಂದು ಪ್ಯಾಕೇಜ್ ಆಗಿ ಬಂತು ಅಂತ ನನಗೆ ಅನ್ಸುತ್ತೆ ಅಂದ್ರೆ ಯಾವ್ದೋ ಒಂದು ವರ್ಷನ್ ಅದೋ ಒಂದು ಪೊಲೀಸ್ ವರ್ಷನ್ ಎಸ್ ಐ ಟಿ ವರ್ಷನ್ ಅಥವಾ ಅಡ್ವೊಕೇಟ್ಸ್ ಅಥವಾ ಹೋರಾಟಗಾರ ಈ ಎಲ್ಲಾ ಇರುವಂತ ಸತ್ಯಗಳನ್ನ ನೀವು ಹೇಳ್ತಾ ಹೋದ್ರಿ ಹಾಗಾಗಿ ಅದು ಹೆಚ್ಚು ಕ್ಲಿಕ್ ಆಯ್ತು ಅಂತ ನನಗೆ ಅನ್ಸುತ್ತೆ ಹೌದು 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 ಆಮೇಲೆ ನಾನು ಧರ್ಮಸ್ಥಳ ವರ್ಷನ್ ತಗೊಳಕ್ ತಗೊಳಕು ಯಾರಿಗೋ ಒಬ್ ಬಟ್ ಅವ್ರು ನಾವು ಮಾತಾಡಕ್ ಆಗಲ್ಲ ನಮ್ಮ ಮೀಡಿಯಾದವ್ರು ಯಾರೋ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತಂದ್ರೆ ಅವರು ಕಾಂಟ್ಯಾಕ್ಟ್ ಮಾಡಿಲ್ಲ ಮಾಡದೇ ಇರೋ ಕಾರಣ ನಾವು ಆನ್ ತಗೊಳಕ್ ಆಗಿಲ್ಲ ಸ್ಟೋರೀಸ್ ಹೌದು ಅಂತ ಹೇಳಕ್ಕಾಗಲ್ಲ ನೂರಾರು ಮಾಡಿದ್ರು ನನಗೆ ಕೆಲವು ನೆನಪಿಲ್ಲ ಎಷ್ಟು ಯಾವ ಸ್ಟೋರಿಗಳು ಮಾಡಿದೀನಿ ಅನ್ನೋದು ಅಷ್ಟು ಬರ್ದಿದೀವಿ ನಾವು ಅಂದ್ರೆ ಅಷ್ಟು ಇತ್ತು ಅಷ್ಟು ವಿಚಾರ ಅಂದ್ರೆ ಫೋರ್ಸ್ಫುಲಿ ನಾವೇನು ಬರ್ದಿಲ್ಲ ಅಷ್ಟು ವಿಚಾರಗಳು ಇನ್ವೆಸ್ಟಿಗೇಷನ್ ಆಗ್ತಾ ಇದ್ದ ಹಾಗೆ ಅಷ್ಟು ವಿಚಾರಗಳು ಬರ್ತಾ ಇದ್ದಾಗೆ ನಾವು ಅದನ್ನ ರಿಪೋರ್ಟ್ ಮಾಡ್ತಾ ಇದ್ವಿ ಆ ಕಾರಣದ ಆ ಕಾರಣಕ್ಕೆ ನೂರ್ ನೂರೈವತ್ತು ಸ್ಟೋರಿಗಳು ಆಯ್ತು ಯಾಕಂದ್ರೆ ನಿಮ್ ನೀವು ಬಹಳ ಯೂಟ್ಯೂಬ್ ಅಲ್ಲಿ ನಿಮ್ಮ ಚಾನೆಲ್ ಅಲ್ಲಿ ಬಹಳ ವಿಡಿಯೋಗಳನ್ನ ಮಾಡಿದ್ರಿ ನನಗೂ ಏನಂತಂದ್ರೆ ನಿಮಗೂ ಅಷ್ಟು ಮಾತಾಡಕ್ಕೆ ಅಷ್ಟು ಡಿಸ್ಕಸ್ ಮಾಡಕ್ಕೆ ಬಿತ್ತರ ಅಷ್ಟು ಮಾಹಿತಿಗಳು ಅಷ್ಟು ಇನ್ಫಾರ್ಮೇಶನ್ ಇರೋ ಕಾರಣಕ್ಕೆ ಮಾಡಕ್ಕೆ ಆಯ್ತು ಅಂತ ಓಕೆ ಓಕೆ ನನ್ಗೆ ಬಹಳ ಅಂದ್ರೆ ಸ್ಟ್ರೈಕ್ ಮಾಡಿ ಅಂದ್ರೆ ಬಿ ಎಲ್ ಆರ್ ಪೋಸ್ಟ್ ಅನ್ನೋದು ಒಂದು ತಲೆಗೆ ನನ್ಗೆ ಪಟ್ಟಂತ ಹೊಡೆದಿದ್ದು ಯಾವಾಗ ಅಂತಂದ್ರೆ ಇಡೀ ಮೀಡಿಯಾ ಧರ್ಮಸ್ಥಳದಲ್ಲಿ ಏನು ಎಕ್ಸುಮೇಷನ್ ಪ್ರೋಸೆಸ್ ಶುರು ಆಯ್ತು ಆ ಟೈಮ್ ಅಲ್ಲಿ ಎಲ್ಲಾ ಮೀಡಿಯಾ ಪ್ರೆಸೆನ್ಸ್ ಅಲ್ಲಿತ್ತು ಯೂಟ್ಯೂಬರ್ಸ್ ಆಗಿರ್ಬೋದು ಡಿಜಿಟಲ್ ಮೀಡಿಯಾ ಆಗಿರ್ಬೋದು ಮೇನ್ ಸ್ಟ್ರೀಮ್ ಮೀಡಿಯಾ ಆಗಿರ್ಬೋದು ಎಲ್ಲ ಕೂಡ ಅಲ್ಲಿ ಇದ್ದಂತ ಸಂದರ್ಭದಲ್ಲಿ ಮೊದಲು ಅಂದ್ರೆ ಎಷ್ಟು ಐದನೇ ಪಾಯಿಂಟ್ ಅಲ್ಲ ಏನೋ ಆರ್ನೇ ಪಾಯಿಂಟ್ ಅಲ್ಲ ಸಿಕ್ಕಿದ ತಕ್ಷಣ ಮೊದಲ ಸುದ್ದಿ ಬಂದಿದ್ದು ಏನೋ ಎಲ್ ಆರ್ ಪೋಸ್ಟ್ ಅಲ್ಲಿ ನನಗೆ ಇವ್ರೇನೋಟ್ ಆಗ ತುಂಬಾ ಆಶ್ಚರ್ಯ ಆಯ್ತು ಯಾರಿಗೂ ಸುದ್ದಿ ಇವ್ರಿಗೆ ಸಿಕ್ತಲ್ಲೇ ಅಲ್ಲಿ ನಿಂತುಕೊಂಡು ಅಲ್ಲಿ ಗೊತ್ತಿರ್ಲಿಲ್ಲ ಅದು ಗೊತ್ತಿರಲಿಲ್ಲ ವಿಚಾರ ಗೊತ್ತಾಯ್ತು ಬಿಕಾಸ್ ನಮಗ ಅಲ್ಲಿ ಒಳಗಡೆ ಸೋರ್ಸ್ ಇತ್ತು ಆಮೇಲೆ ಸೋರ್ಸ್ ಇದ್ದು ಕಾರಣ ಎರಡನ್ನೂ ಕನ್ಫರ್ಮ್ ಮಾಡಿಕೊಂಡು ಬರೆಯಕ್ ಆಯ್ತು ನಾನು ನೀವು ನೀವಾಗ್ಲೇ ಹೇಳಿದ್ರಿ ಹ್ಮ್ ಬಂಗ್ಲೆಗುಡ್ಡದ ನೀವು ರಿಪೋರ್ಟ್ ಮಾಡೋ ಸಂದರ್ಭದಲ್ಲಿ ಅಲ್ಲಿ ವಾಮಾಚಾರದ ಕುರುಹುಗಳು ಇದೆ ಇತ್ತು ಕಾಕ್ ಇತ್ತು ಅಂತ ಫಸ್ಟ್ ನೀವು ಅದನ್ನ ರಿವೀಲ್ ಮಾಡಿ ಬರದ್ರಿ ಎಸ್ ಐ ಟಿ ಅದನ್ನ ತಗೊಂಡ್ಬರೋದಕ್ಕೂ ಮುಂಚೆನೆ ಒಬ್ಬ ಜರ್ನಲಿಸ್ಟ್ ಆಗಿ ನಿಮ್ಗೆ ಏನ್ ಅನ್ಸುತ್ತೆ ಬೇರೆದು ಈ ಪ್ರಕರಣಗಳು ಬಿಟ್ಬಿಡೋಣ ಇದು ಅಂದ್ರೆ ಚಿನ್ನ ಬಂದ ಒಂದು ಕಂಪ್ಲೇಂಟ್ ಕೊಟ್ಟ ಎಲ್ಲವೂ ಕೂಡ ಒಂಥರಾ ನಮ್ಗೆ ಯಾವ್ದನ್ ನಂಬ್ಬೇಕು ಯಾವ್ದನ್ ಬಿಡ್ಬೇಕು ಅನ್ನುವಂಥದ್ದು ಗೊಂದಲಗಳು ಎಲ್ಲರಲ್ಲೂ ಕೂಡ ಇತ್ತು ಯಾಕಂದ್ರೆ ಯಾವ್ದು ಫಸ್ಟ್ ಹ್ಯಾಂಡ್ ನಾವು ನೋಡಿದ್ದಲ್ಲ ಆದ್ರೆ ಇದು ಕಣ್ಣೆದುರುಗಡೆ ಕಂಡು ಬಂದದ್ದು ಏಳು ತಲೆ ಬರಡೆ ಏಳು ಎಂಟು ನೂರಾರು ಮೂಳೆಗಳು ಸಿಗದಂತದ್ದು ಮತ್ತೆ ವಾಮಾಚಾರದ್ದು ಇದನ್ನೊಬ್ಬ ಜರ್ನಲಿಸ್ಟ್ ಆಗಿ ನೋಡಿದಾಗ ನಿಮ್ಗೆ ಏನ್ ಅನಿಸ್ತು ಅಂತ ಅಲ್ಲಿ ಅಲ್ಲಿ ಏನ್ ನಡೆದಿರ್ಬೋದು ಅನ್ನೋದ್ರ ಬಗ್ಗೆ ಬಹಳ ಜನಕ್ಕಿನ್ನೂ ಕೂಡ ಈ ವಾಮಾಚಾರದ ವಾಮಾಚಾರದ ಬಗ್ಗೆ ನಾವು ಬಿ ಎಲ್ ಆರ್ ಪೋಸ್ಟ್ ಅಲ್ಲಿ ಬಂಗ್ಲೆ ಗುಡ್ಡದಲ್ಲಿ ಈ ಕುರುಹುಗಳು ಸಿಗೋ ಏನು ಸಿಕ್ತು ಮೇಲೆ ನಾವು ಬರ್ದ್ವಿ ಅದಕ್ಕಿಂತ ಮೊದಲನೇ ಒಂದು ನಾವು ಆರ್ಟಿಕಲ್ ಬರ್ದಿದ್ವಿ ಅಂದ್ರೆ ನಾನು ಅಲ್ಲಿ ಹೋಗಿ ಬಹಳ ಜನ ಜನಗಳ ಜೊತೆ ಇಂಡಿಪೆಂಡೆಂಟ್ ಆಫ್ ಧರ್ಮಸ್ಥಳ ಮತ್ತೆ ಆಕ್ಟಿವಿಸ್ಟ್ ನಾನು ಆಕ್ಟಿವಿಸ್ಟ್ಗಳ ಹತ್ರನೂ ಅದ್ರ ಬಗ್ಗೆ ಮಾತಾಡಿಲ್ಲ ಅಹ್ ಅಥವಾ ಧರ್ಮಸ್ಥಳ ಸರ್ಕಲ್ಗೆ ಯಾರು ಕ್ಲೋಸ್ ಇದ್ದಾರೆ ಅವ್ರ ಹತ್ರನೂ ಹತ್ರನೂ ನಾನು ಅದ್ರ ಬಗ್ಗೆ ಮಾತಾಡಿಲ್ಲ ಹೀಗೆ ಜನರಲಿ ಅಹ್ ಅಲ್ಲಿ ಯಾರು ಕಾಮನ್ ಜನಗಳಿದ್ದಾರೆ ಅಹ್ ಅವರತ್ರ ಲೇಮನ್ ಇದ್ದಾರೆ ಅವ್ರ ಹತ್ರ ಮಾತಾಡಿದಾಗ ನನ್ಗೆ ಕಂಡು ಬಂದದ್ದು ಅಲ್ಲಿ ವಾಮಾಚಾರಗಳು ನಡೆಯುತ್ತೆ ಅಂತ ಯಾರು ಮಾಡಿದ್ದಾರೆ ಯಾರು ಮಾಡ್ತಾ ಇದ್ರು ಯಾರು ಮಾಡ್ತಾ ಇದ್ದಾರೆ ಅನ್ನೋದು ಇನ್ವೆಸ್ಟಿಗೇಷನ್ ಇಂದನೆ ಹೊರಗಡೆ ಬರಬೇಕು ಅದು ನಮಗೆ ಗೊತ್ತಿಲ್ಲ ಬಟ್ ಅಲ್ಲಿ ವಾಮಾಚಾರಗಳು ಆಗ್ತಾ ಇತ್ತು ಅನ್ನೋದು ಅಲ್ಲಿನ ಜನಗಳು ಜನಗಳಿಗೆ ಗೊತ್ತಿದೆ ಆದರೆ ಅದು ಬಂಗ್ಲೆ ಗುಡ್ಡನಲ್ಲಿ ಆಗ್ತಾ ಇತ್ತು ಅಥವಾ ಇನ್ನೊಂದು ಗುಡ್ಡೆನಲ್ಲಿ ಆಗ್ತಾ ಇತ್ತು ಅನ್ನೋದು ಜನಗಳಿಗೆ ಗೊತ್ತಿರಲಿಲ್ಲ ಸೊ ಅಲ್ಲಿ ವಾಮಾಚಾರ ಆಗಿರೋದಂತೂ ಸತ್ಯ ಬಟ್ ಯಾವ ಮಟ್ಟದ ವಾಮಾಚಾರ ಆಗಿದೆ ಅಂದರೆ ಸ್ಕೇಲ್ ಆಫ್ ದ ವಿಚ್ ಕ್ರಾಫ್ಟ್ ಬ್ಲ್ಯಾಕ್ ಮ್ಯಾಜಿಕ್ ಅದು ಇವಾಗ ತನಿಖೆಯಿಂದನೇ ಗೊತ್ತಾಗಬೇಕು ಅಂದರೆ ಅಲ್ಲಿ ಹ್ಯೂಮನ್ ಸ್ಯಾಕ್ರಿಫೈಸಸ್ಗಳು ಆಗಿದೆಯಾ ಯಾಕಂದರೆ ಈ ಒಡಿಸ್ಸಾ ನಾರ್ದನ್ ಭಾಗದಲ್ಲಿ ಟಿಲ್ ರೀಸೆಂಟ್ಲಿ ಇವಾಗಲೂ ಹ್ಯೂಮನ್ ಸ್ಯಾಕ್ರಿಫೈಸಸ್ ಆಗ್ತಾ ಇರುತ್ತೆ ಅನ್ನೋದನ್ನ ನಾನು ಎಸ್ ಐ ಟಿ ಮೂಲಗಳಿಂದನೇ ತಿಳ್ಕೊಂಡಿದ್ದೀನಿ ಸೊ ಎಸ್ ಐ ಟಿ ಆ ಆ್ಯಂಗಲ್ನಿಂದನೂ ಅದನ್ನು ಇನ್ವೆಸ್ಟಿಗೇಷನ್ ಮಾಡ್ತಿದೆ ಅಥವಾ ಬೇರೆ ಕಡೆಯಿಂದ ಬುರುಡೆಗಳನ್ನ ತಂದು ಅಲ್ಲಿ ವಾಮಾಚಾರ ಮಾಡಿದಾರಾ ಈ ಎಲ್ಲ ವಿಚಾರಗಳು ತನಿಖೆಯಿಂದನೇ ಹೊರಗಡೆ ಬರಬೇಕು ಬಟ್ ಅಲ್ಲಿ ವಾಮಾಚಾರ ಆಗಿದೆ ಆಗಿರೋದಂತೂ ಸತ್ಯ ಓಕೆ ಅಂದ್ರೆ ಇಲ್ಲಿ ಒಂಥರ ಡಾಟ್ಸ್ ಕನೆಕ್ಟ್ ಮಾಡೋದಾದ್ರೆ ಚಿನ್ನಯ್ಯ ಕೂಡ ಒಂದು ಸ್ಟೇಟ್ಮೆಂಟ್ ಅಲ್ಲಿ ವಾಮಾಚಾರ ನಡೀತಿತ್ತು ಅಂತ ಹೇಳಿದ್ದ ಅವನು ಎಷ್ಟು ನಿಜ ಹೇಳಿದಾನೋ ಎಷ್ಟು ಸುಳ್ಳು ಹೇಳಿದಾನೋ ಅದು ಬೇರೆ ವಿಷಯ ಆದ್ರೆ ಅವನು ಬಯಲು ಕೂಡ ಅದು ಬಂದಿತ್ತು ಹೌದು ಸ್ಥಳೀಯರು ಅಂತಂದ್ರೆ ಅಲ್ಲಿ ಹಿಂದೆ ಅಂದ್ರೆ ಈ ಗುಡ್ಡದ ವಿಚಾರವಾಗಿ ಅದು ಒಂದು ನಾವು ಸುದ್ದಿ ಬರ್ದಿದ್ವಿ ಇಂಟ್ರೋಗೇಟ್ ಮಾಡ್ಬೇಕ ಮಾಡ್ಬೇಕಾದ್ರೆ ಪೊಲೀಸ್ ಕಸ್ಟಡಿನಲ್ಲಿ ನಾವು ನಾನು ಬಂಗ್ಲೆ ಬಂಗ್ಲೆಗುಡ್ಡೆ ಬಗ್ಗೆ ನಮ್ಗೆ ಗೊತ್ತಿಲ್ಲ ಬಂಗ್ಲೆಗುಡ್ಡೆ ವಾಸ್ ಲೈಕ್ ಅ ಫಾರ್ಬಿಡನ್ ಪ್ಲೇಸ್ ಅಲ್ಲಿ ಹೋಗಕ್ಕೆ ಭಯ ಆಗ್ತಾ ಇತ್ತು ಅನ್ನೋದನ್ನ ಅವನು ಅಂತ ಇನ್ಸಿಸ್ಟ್ ಮಾಡ್ತಾ ಇದ್ದ ಆಮೇಲೆ ಆ ಬಂಗ್ಲೆ ಗುಡ್ಡಕ್ಕೆ ಅಲ್ಲಿನ ಯಾರು ದೊಡ್ಡವರಿದ್ದಾರೆ ಅವ್ರದ್ದು ಏನೋ ಹೆಸರಿದೆ ಅನ್ನೋದನ್ನು ಕೆಲವರು ಹೇಳ್ತಾರೆ ಆಮೇಲೆ ಆ ಜಾಗನು ಕೆಲವು ಅಲ್ಲಿರೋ ಅಥಾರಿಟೀಸ್ ಹೆಸರಲ್ಲಿ ಇದೆ ಅನ್ನೋದಕ್ಕೆ ಕೆಲವು ದಾಖಲೆಗಳನ್ನು ಇದೆ ಅದನ್ನೆಲ್ಲಾನು ಐ ಟಿ ಅವರು ತನಿಖೆ ಮಾಡ್ತಾ ಇದ್ದಾರೆ ಆ ಡಾಕ್ಯುಮೆಂಟ್ ಎಲ್ಲಾನು ಐ ಟಿ ಕೈಯಲ್ಲಿ ಇದೆ ಇನ್ನೊಂದು ನಾನು ನಿಮ್ಗೆ ಎಕ್ಸ್ಕ್ಲೂಸಿವ್ ಆಗಿ ನಾನು ಹೇಳೋದಾದ್ರೆ ಯಾವ ದಿವಸ ಅಲ್ಲಿ ಇವ್ರು ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಇವ್ರು ಮಹಾಜರ್ ಮಾಡಕ್ಕೆ ಹೋದ್ರಲ್ಲ ವಿಠಲ್ ಗೌಡಂದು ತಲೆಬುರುಡೆ ವಿಚಾರವಾಗಿ ಏನು ಮಹಾಜರ್ ಮಾಡಕ್ಕೆ ಹೋಗಿದ್ರು ಆಗ ಇವ್ರಿಗೇನು ಕಂಡು ಬಂತು ಯಾವ್ದು ಕೆಲಿಟನ್ಸ್ ತಲೆಬುರುಡೆಗಳು ಏನ್ ಕಂಡು ಬಂತು ಅದೇ ದಿವ್ಸ ಬೆಂಗಳೂರಿಂದ ಐ ಟಿ ಚೀಫ್ ಪ್ರಣಬ್ ಮೋಹಂತಿ ಅವರು ಅಲ್ಲಿಗೆ ಬಂದು ಅಲ್ಲೆಲ್ಲ ಓಡಾಡಿ ಅದನ್ನೆಲ್ಲ ನೋಡಿ ಹೋಗಿದ್ದಾರೆ ಯಾರಿಗೂ ಗೊತ್ತಿಲ್ಲದ ವಿಚಾರ ನಾನ್ ಏನಕ್ಕೆ ಏನ್ ಹೇಳಕ್ ಕೊಟ್ಟೆ ಅಂತ ಅದು ಎಲ್ಲಾ ಡಾಟ್ಸ್ ಕೂಡ ಕನೆಕ್ಟ್ ಆಗತ್ತೆ ಒಂದ್ ಕಡೆ ಚೆನ್ನಾಗಿ ಹೇಳಿದ್ ಮಾತುಗಳು ಇನ್ನೊಂದ್ ಕಡೆ ಜಯಂತ್ ಅವರು ಸುಮಾರು ಒಂದ್ ವರ್ಷದಿಂದನೇ ಒಂದು ವಿಡಿಯೋ ಮಾಡಿದ್ರು ಅಲ್ವಾ ವಾಮಾಚಾರ ನಡೆಯುತ್ತೆ ಅನ್ನೋ ಮತ್ ನೀವು ನೀವ್ ಒಂದು ಇಂಡಿಪೆಂಡೆಂಟ್ ಸ್ಟೋರಿ ಮಾಡಿದ್ರಿ ಇದೆಲ್ಲ ಶುರುವಾಗ್ ಮುಂಚೆನೆ ಮಾಡಿದ್ರಿ ನಂತರ ನೋಡಿ ಕೋ ಇನ್ಸಿಡೆನ್ಸ್ ಅಂದ್ರೆ ಅದೇ ಜಾಗದಲ್ಲಿ ಅಲ್ಲಿ ಕುಡ್ತಿಗಳು ಪತ್ತೆ ಆಯ್ತು ಅದನ್ ಗೌಡ್ರು ಕೂಡ ಹೇಳಿದ್ರು ಅಲ್ಲಿ ಕುಡುಕಿಗಳು ಮಾಮಾಚಾರಕ್ ಬಳಸುವಂತ ಕುಡುಕಿಗಳಿದ್ವು ಅಂತ ಹೇಳಿ ಸೊ ಈ ಆಂಗಲ್ ತನಿಖೆ ಆಗ್ತಾ ಇರ್ಬೋದು ಅಂತ ನಾನು ಅನ್ಕೊಂತೀನಿ ಮತ್ತೆ ನಿಮ್ಗೆ ಈ ಕೇಸಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನ್ಸಿದ್ದು ಏನು ಅಂತ ನನಗೆ ಇಂಟ್ರೆಸ್ಟಿಂಗ್ ಅನ್ಸಿದ್ದು ಬಂಗ್ಲೆ ಗುಡ್ಡೆನೆ ಯಾಕಂತಂದ್ರೆ ಒಂದು ಗುಡ್ಡೆ ಮಾತ್ರ ಅಲ್ಲ ಬೇರೆ ಬೇರೆ ಒಂದು ಕೆಲವಾರು ಸ್ಥಳಗಳಲ್ಲಿ ನಿಮ್ಗೆ ಅಲ್ಲಿ ನಡ್ಕೊಂಡು ಹೋದಾಗ ಹೆಣಗಳು ಕಾಣಿಸುತ್ತೆ ಅಂದ್ರೆ ಕಳೆಬರಗಳು ಕಾಣಿಸುತ್ತೆ ಅಲ್ಲ ಈ ತರದ್ದು ಎಲ್ಲರೂ ನೀವು ಅದೇ ಇಂಟ್ರೆಸ್ಟಿಂಗ್ ಎಲ್ಲಾರು ಇದನ್ನ ಕೇಳಿದೀರಾ ಅಂತ ನಾನ್ ಅಂದ್ರೆ ನಡ್ಕೊಂಡು ಯಾವ್ದೋ ಒಂದು ಗುಡ್ಡದ ಮೇಲೆ ಹೋದ್ರೆ ಒಂದ್ ಹೆಣ ಸಿಗುತ್ತೆ ಅನ್ನೋ ತರದ್ದು ಬೇರೆ ಎಲ್ಲಾದ್ರೂ ಇದೆಯಾ ಆ ತರದ್ದು ಸನ್ನಿವೇಶ ಅಂತ ಇಲ್ಲ ಯಾಕೆ ಇಲ್ಲ ಅಂತಂದ್ರೆ ಈಗ ನಮ್ಮ ಸೌತ್ ಕೇಂದ್ರ ಭಾಗದಲ್ಲಿ ಕೋಸ್ಟಲ್ ಏರಿಯಾದಲ್ಲಿ ಫಾರೆಕ್ ನಾವು ಕೋಸ್ಟಲ್ ಏರಿಯಾ ಅಂತಾನೆ ತಗೊಳ್ಳೋಣ ಆಮೇಲೆ ಮತ್ತೆ ಬೇರೆ ಗುಡ್ಡಗಳದನ್ನು ಬೇಕಾದ್ರೆ ಮಾತಾಡೋಣ ಬಹಳಷ್ಟು ಮಂದಿ ಟ್ರಕ್ಕಿಂಗ್ ಹೋಗ್ತಾರೆ ನೀವು ಹೋಗಿರ್ಬೋದು ನಾನು ಹೋಗಿದ್ದೀನಿ ಟ್ರಕ್ಕಿಂಗ್ ಹೋಗ್ತಾರೆ ನಮ್ಗೆ ಯಾವ ಗುಡ್ಡಗಳಲ್ಲೂ ಈ ತರದ ಕಳೆಬರಗಳು ಸಿಗಲ್ಲ ಇಟ್ ಈಸ್ ರೇರೆಸ್ಟ್ ಆಫ್ ದ ರೇರ್ ಕೇಸ್ ಆತರ ಸಿಕ್ಕಿದ್ರೆ ಆದ್ರೆ ಇಲ್ಲಿ ವಿಚಿತ್ರ ಏನಂತಂದ್ರೆ ಅದ್ ಏನ್ ನಮ್ಗೆ ಅಲ್ಲಿ ಹೋದಾಗ ಏನ್ ಸಿಗಲ್ಲ ಅದಕ್ಕೆ ತದ್ವಿರುದ್ಧವಾಗಿ ಎಲ್ಲಿ ಹೋದ್ರೂನು ಕಾಣಿಸುತ್ತೆ ಎಲ್ಲಿ ಹೋದ್ರೂನು ಒಂದಲ್ಲ ಒಂದು ಏನೋ ಒಂದು ತುಣುಕು ಹ್ಯೂಮನ್ ಎಲಿಮೆಂಟ್ ಕಾಣುತ್ತೆ ಅದು ಯಾಕೆ ಅನ್ನೋದು ಬಹಳ ದೊಡ್ಡ ಯಕ್ಷ ಪ್ರಶ್ನೆ ಅಂದ್ರೆ ಏನಿಕ್ ಇರ್ಬೋದು ಯಾಕೆ ಅಲ್ಲಿ ಕಾಣಿಸ್ತಾ ಇದೆ ಆಮೇಲೆ ಬಹಳ ಮಂದಿ ಹೇಳಿದ್ರು ಅಲ್ಲೆಲ್ಲಾ ಬಂದು ಸ್ಯೂಸೈಡ್ ಮಾಡ್ಕೋತಾರೆ ಅಂತ ಈಗ ಯಾರೋ ಅವನು ಮಡಿಕೇರಿಯ ಒಬ್ಬ ವ್ಯಕ್ತಿ ಆ ಒಂದು ಏನೋ ಐ ಡಿ ಕಾರ್ಡ್ ಅಲ್ಲಿ ಸಿಕ್ತು ಆ ಅಯ್ಯಪ್ಪ ಅಂತ ಅನ್ಸುತ್ತೆ ಅವನ ಹೆಸರು ಅವನ ಐ ಡಿ ಕಾರ್ಡ್ ಅಲ್ಲಿ ಸಿಕ್ತು ಆ ವ್ಯಕ್ತಿಗೆ ನಡಿಯಕ್ ಆಗ್ತಾ ಇರ್ಲಿಲ್ಲ ಊರ್ಗೋಲಿತ್ತು ಆಮೇಲೆ ಅವನಿಗೆ ಐಸೈಟ್ ಪ್ರಾಬ್ಲಮ್ ಇತ್ತು ಒಬ್ಬ ಅಷ್ಟು ಏಜ್ ಓಲ್ಡ್ ವ್ಯಕ್ತಿ ಆ ಒಂದು ಆ ಬೆಟ್ಟ ಏನಷ್ಟು ಸುಲಭ ಇಲ್ಲ ಹತ್ತಕ್ಕೆ ಬೇರೆ ಆಫೀಸರ್ಸ್ ಹತ್ತಕ್ಕೆ ಕಷ್ಟಪಟ್ಟಿರ್ಬೋದು ಆ ಅಷ್ಟು ದೊಡ್ಡ ಬೆಟ್ಟವನ್ನ ಹತ್ತಿ ಅವನು ಅಲ್ಲಿ ಸುಸೈಡ್ ಮಾಡ್ತಾನೆ ಅನ್ನೋದು ನಂಬಕ್ಕಾಗಲ್ಲ ಆಮೇಲೆ ಎಸ್ ಐ ಟಿನೂ ಅದು ಸುಸೈಡ್ ಸ್ಪಾಟ್ ಅಲ್ಲ ಅನ್ನೋ ಒಂದು ಕನ್ಕ್ಲೂಷನ್ಗೆ ಬಂದಿದೆ ಆಮೇಲೆ ನೀವು ಇನ್ನೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಮಾಡಿದ್ರೆ ಅಂದ್ರೆ ಬಂಗ್ಲೆ ಕುಪ್ಪ ಗುಡ್ಡದ opposite ಅಲ್ಲಿ ಇರುವ ಇನ್ನೊಂದು ಯಾವ್ದೋ ಒಂದು hill top ಮೇಲೆ ಹಾ ಹೌದು ಅದು ಹೆಸರು ನನಗೆ ನೆನಪು ಬರ್ತಾ ಇಲ್ಲ hillock ದು ಆ ಅಲ್ಲಿ ಹಿಲ್ ಟಾಪ್ ಮೇಲೆ ಆ ಅದು ಮೋಸ್ಟ್ಲಿ ಅದು ninth ಸ್ಪಾಟ್ ಹತ್ರನೋ ಎಲ್ಲೋ ಏನೋ ಬರುತ್ತೆ ಅದು ಆ ಇದು ಅಲ್ಲಿ ಅಲ್ಲೂನು ಅದು ಇವಾಗ್ಲೂ ಇದೆ ಅನ್ಸುತ್ತೆ ಅದನ್ನ ತೆಗೆದೇ ಇಲ್ಲ ಆದ್ರೆ ಅದು ನಾವು ಬರ್ದಾದ್ಮೇಲೆ ನಾವೇನ್ ಅನ್ಕೊಂಡ್ವಿ ಪೊಲೀಸ್ ಅವರು ಅದನ್ನ ಧರ್ಮಸ್ಥಳ ಧರ್ಮಸ್ಥಳ ಪೊಲೀಸ್ ಅವರು ಅದನ್ನ ಆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡು. ಆ ಬಾಡಿನ ರಿಕವರಿ ಮಾಡ್ತಾರೆ ಅಂತ ಅನ್ಕೊಂಡಿದ್ವಿ ಬಟ್ ಅದು ರಿಕವರಿ ಆಗಿಲ್ಲ ಅದು ಎಸ್ಐಟಿನೂ ರಿಕವರಿ ಮಾಡಿಲ್ಲ ಬಿಕಾಸ್ ಅದು ಐ ಟಿ ವ್ಯಾಪ್ತಿನಲ್ಲಿ ಬರಲ್ಲ ಅಂತ ಅಂತ ಹೇಳಿದ್ರು ಅವರು ಇಟ್ ಇಸ್ ವೆರಿ ಸ್ಟ್ರೇಂಜ್ ಯಾಕಂತಂದ್ರೆ ನಿಮಗೆ ಲೆವೆನ್ ಎ ಸ್ಪಾಟ್ ಏನಿದೆ ಸಿಕ್ಕಿದ್ದು ಅದನ್ನು ಅಲ್ಲೇ ಸಿಕ್ಕಿದ್ದು ಅದು ಅವರು ಡಿಗ್ ಮಾಡಿ ಡಿಗ್ ಮಾಡಿರೋದಲ್ಲ ಅದು ಸರ್ಫೇಸ್ ಅಲ್ಲಿ ಸಿಕ್ಕಿದ್ದು ಸೊ ನಿಮಗೆ ಎಲ್ಲಾ ಹೆಣಗಳು ಅಲ್ಲಿ ಬಹಳಷ್ಟು ಹೆಣಗಳು ಸರ್ಫೇಸ್ ಅಲ್ಲೇ ಸಿಗುತ್ತೆ ಆಮೇಲೆ ಬಂಗ್ಲೆ ಗುಡ್ಡೆನಲ್ಲಿ ಇವರ ಪ್ರಕಾರ ಎಸ್ ಐ ಟಿ ಪ್ರಕಾರ ಮತ್ತೆ ಡಿಗ್ ಮಾಡಿದ್ರೆ ಒಳಗಡೆನು ಹೆಣ ಸಿಗ್ಬೋದು ಅನ್ನೋ ಬಹಳ ಅನುಮಾನಗಳಿದೆ ಆಮೇಲೆ ಅವ್ರಿಗೆ ಇಫ್ ಇಟ್ ಈಸ್ ಇಫ್ ಇಟ್ ಇಫ್ ಇಟ್ ಇಸ್ ನೆಸೆಸರಿ ಇಫ್ ದ ಇನ್ವೆಸ್ಟಿಗೇಷನ್ ಡಿಮಾಂಡ್ ದೇ ಮೇ ಕ್ಯಾರಿ ಔಟ್ ಎಕ್ಸಿಮೇಶನ್ ಆಲ್ಸೋ ಬಟ್ ವಿ ಡೋಂಟ್ ನೋ ನೀವು ಹಾಕಿದ್ ಫೋಟೋ ಗಮನಿಸಿದ್ರೆ ಯಾರೋ ಒಬ್ಬ ಗಂಡಸಿನ ಶವ ಬಿದ್ದಿರೋ ಪ್ಯಾಂಟ್ ಕೂಡ ಅದೇ ತರ ಇದೆ ಅದ್ರ ಒಳಗಡೆ ಅದು ದೇಹ ಮಾತ್ರ ಒಂದು ಇಂಡಿಪೆಂಡೆಂಟ್ ಪಬ್ಲಿಷ್ ಮಾಡಿದ್ರು ಯಾರು ಯಾಕೆ ಕನ್ಸರ್ನ್ ಸಂಬಂಧಪಟ್ಟವ್ರು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ ಅದ್ ಅದು ಹೇಗ್ ಸಾಧ್ಯ ಅಂತ ಅನ್ಸುತ್ತೆ ನನಗಿನ್ನ ಅದೇ ಆಶ್ಚರ್ಯ ಯಾಕಂತಂದ್ರೆ ಅಲ್ಲಿ ಧರ್ಮಸ್ಥಳ ಪೊಲೀಸ್ ಅವರು ಯಾಕೆ ತಲೆ ಕೆಡ್ಸ್ಕೊತಾ ಇಲ್ಲ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ ಅದ್ರ ಬಗ್ಗೆ ಆಮೇಲೆ ಮೊದ್ಲು ಅಂದ್ರೆ ಅಲ್ಲಿ ಇದ್ದ ಹಳೆ ಅಹ್ ಕಾನ್ಸ್ಟೇಬಲ್ಸ್ ಗಳಾಗಿರ್ಬೋದು ಮೊದ್ಲು ಪೋಸ್ಟ್ ಇತ್ತು ಅಲ್ಲಿ ಆಮೇಲೆ ಪೊಲೀಸ್ ಸ್ಟೇಷನ್ ಬಂತು ಮೊದ್ ಅದ್ರ ಮೊದ್ಲು ಬೆಳ್ತಂಗಡಿ ಪೊಲೀಸ್ ಅವರು ಬೆಳ್ತಂಗಡಿ ಪೊಲೀಸ್ ವ್ಯಾಪ್ತಿಗೆ ಬರ್ತಾ ಇತ್ತು ಅಹ್ ಅವಾಗ್ಲೂ ಅವ್ರಿಗೆ ಅದು ಗೊತ್ತಿತ್ತು ಗೊತ್ತಿದ್ರು ಅವ್ರು ಅದ್ರ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ತಾ ಇರ್ಲಿಲ್ವ ಅಂದ್ರೆ ತಲೆ ಕೆಡ್ಸ್ಕೋಬಾರದು ಅನ್ನೋ ಆದೇಶಗಳೇನಾದ್ರು ಅವ್ರಿಗೆ ಇತ್ತ ಈ ತರದೆಲ್ಲ ಅನುಮಾನಗಳು ಬರುತ್ತೆ